ನಮ್ಮ ಹಸ್ಬೆಂಡ್ ಇವಾಗ Ram lalla ಕೆತ್ತನೆ ಆಗಿರೋದು ಫೈನಲೈಸ್ ಆಗಿದೆ ಅಂತ ಗೊತ್ತಾಯಿತು. ತುಂಬ ಸಂತೋಷವಾಗ್ತಿದೆ. ಯಾವುದೋ ಜನ್ಮದ ಪುಣ್ಯನ ಈ ಜನ್ಮದ ಪುಣ್ಯ ಎಲ್ಲ ನಮಗೆ ಮಡ್ಲಿಗೆ ಬಂದುಬಿಟ್ಟಿದೆ. ಇದು ಈ ಮಕರ ಸಂಕ್ರಾಂತಿ ದಿನ ನಮ್ಮ ಮನೆಯಲ್ಲಿ ಖುಷಿ ಮತ್ತು ಸಂಭ್ರಮದ ವಿಷಯ ಆಗೋಗಿದೆ. ಅರುಣ್ ಎಮ್ ಬಿ ಎ ಮುಗಿಸ್ಮೇಲೆ ಈ ಕೆಲಸ ಶುರು ಮಾಡಿದ್ರು. ಅವರು ಕಷ್ಟದಿಂದನೇ ಶುರು ಮಾಡಿದ್ರು. ತುಂಬ ಈ ಕೆಲ್ಸಕ್ಕೆ ಬರಬೇಕು ಅಂತ ಮನ್ ಮನ್ಸು ಮಾಡಿದ್ದಿಲ್ಲ ಆವಾಗ. ಯಾಕೆಂದರೆ ಅವರಮ್ಮ ಹೇಳ್ತಿದ್ರು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗು ಅಥವಾ ಬೇರೆ ಕೆಲ್ಸಕ್ಕೆ ಹೋಗು ಅಂತ. ಆಗ ಒಂದೆರಡು ತಿಂಗಳು ಬೇರೆ ಕಡೆ ಕೆಲಸ ಮಾಡಿ ಆಮೇಲೆ ಇಲ್ಲಿ ಈ ಕೆ ಅದು ಇಷ್ಟ ಆಗಲಿಲ್ಲ ಅಂತ ಈ ಕೆಲ್ಸಕ್ಕೆ ಬಂದರು. ಬರಬೇಕಾಗಿರೋ ಅನಾವರ್ಯ ಇದು ಅನಿವಾರ್ಯಗಳಿತ್ತು. ಯಾಕಂದರೆ ತುಂಬ ಮನೆತನ ಮನೆಯಲ್ಲಿ ಕಷ್ಟ ಇತ್ತು, ಅವ್ರ ಅಪ್ಪಗೆ ಹುಷಾರಿದ್ದಿಲ್ಲ, ಆ ಥರ ಎಲ್ಲ ರೀಸನ್ಸ್ ಇತ್ತು. ಆಗ ಅವರು ಈ ಇದು ಕಲೆನ ಅವ್ರ ತಾತ ತಂದೆಯಿಂದ ಕಲ್ತಿರೋ ವಿದ್ಯೆನ ತುಂಬ ತಿ ಜಾಸ್ತಿ ಇದು ಯೋಚನೆ I mean study ಮಾಡಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಪ್ರತಿಯೊಂದೂ ನಾನು ಕರೆಕ್ಟಾಗೆ ಮಾಡಬೇಕು, ಎರರ್ ಇಲ್ಲದೆ ಮಾಡಬೇಕು. ಬಂದಿದ್ದ ಜನ ನಮ್ಮ ಹತ್ರ ತೊಗೊಂಡು ಹೋಗ್ಬೇಕಂದ್ರೆ ಕಣ್ ತುಂಬ್ಕೊಂಡು ತೊಗೊಂಡು ಹೋಗಬೇಕು, ಅಷ್ಟು ಖುಷಿ ಆಗಬೇಕು ಅವ್ರಿಗೆ ವಿಗ್ರಹ ನೋಡಿದ್ರೆ, ದೇವರು ಕಾಣಿಸ್ಬೇಕು ಅಂತಲೇ ಅವ್ರಿಗೆ ಬೈ ಆಸೆ ಇತ್ತು. ಆ ಥರ ಅವರು ಪ್ರತಿಯೊಂದೂ ಕೆಲಸದಲ್ಲಿ ಶ್ರದ್ಧೆ ಮತ್ತು ನಿಷ್ಠೆ ಇಟ್ಕೊಂಡೇ ಮಾಡಿದ್ದಾರೆ. ಅದೆಲ್ಲ ನಮ್ಮ ಅವ್ರು ಮಾಡಿದ ವಿಗ್ರಹಗಳಲ್ಲಿ ಕಾಣಿಸ್ತದೆ. ಮತ್ತು ಎಲ್ಲರಿಗೂ ನೋಡಿದ್ದಾರೆ, ಸಂತೋಷ ಆಗ್ತಾಯಿದೆ ಎಲ್ಲರದ್ದು ಬ್ಲೆಸ್ಸಿಂಗ್ ಸಿಕ್ಕುವಾಗ.